ಈ ಬಂಗಾರಪೇಟೆ ತಾಲೂಕಿಗೆ ಸನ್ಮಾನ್ಯ Santosh Lad ಅವರು ಕಾರ್ಮಿಕರ ಮಕ್ಕಳ ಭವಿಷ್ಯಕ್ಕಾಗಿ ಸುಮಾರು 35 ಕೋಟಿ ರೂಪಾಯಿಗಳ ಒಂದು ವಿದ್ಯಾರ್ಥಿ ನಿಲಯವನ್ನು ಇವತ್ತು ಮಂಜೂರು ಮಾಡಿಕೊಟ್ಟಿದ್ದಾರೆ. ಸಚಿವರಾಗಿರ್ತಕ್ಕಂಥ Santosh Lad ಅವರು ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ಗಳ ವಿತರಣೆ ಮಾಡಲು ಕೋಲಾರಕ್ಕೆ ಆಗಮಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಬಂಗಾರಪೇಟೆ ತಾಲೂಕಿನ ವತಿಯಿಂದ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಪಾರ್ಥಸಾರಥಿ ಅಣ್ಣವರು, ಕೋಲಾರ ಜಿಲ್ಲಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಾರೆಡ್ಡಿ ಅವರು, ಈ ಭಾಗದ ಯುವ ಮುಖಂಡರಾಗಿರ್ತಕ್ಕಂಥ ನಿತಿನ್ನು, ನಿತೀಶು ಮತ್ತು ನವೀನು, ಲಾರೆನ್ಸು, ಪ್ರಭು, ರಾಜಪ್ಪ, ಪ್ರಭು ಎಲ್ಲ ಮುಖಂಡರು ಕೂಡ ನಾವು ಇಲ್ಲಿಂದ ಬಹಳ ಜನ ಇವತ್ತು ಆ ಸಮಾರಂಭಕ್ಕೆ ಹೊರಟಿದ್ದೇವೆ. ಕಾರಣ ಏನಪ್ಪ ಅಂದರೆ, ಈ ಬಂಗಾರಪೇಟೆ ತಾಲೂಕಿಗೆ ಸನ್ಮಾನ್ಯ Santosh Lad ಅವರು ಕಾರ್ಮಿಕರ ಮಕ್ಕಳ ಭವಿಷ್ಯಕ್ಕಾಗಿ ಸುಮಾರು 35 ಕೋಟಿ ರೂಪಾಯಿಗಳ ಒಂದು ವಿದ್ಯಾರ್ಥಿ ನಿಲಯವನ್ನು ಇವತ್ತು ಮಂಜೂರು ಮಾಡಿಕೊಟ್ಟಿದ್ದಾರೆ. ಇದರೊಟ್ಟಿಗೆ ಇವತ್ತು ಕಾರ್ಮಿಕರ ಒಂದು ಭವನಕ್ಕಾಗಿ 2 ಕೋಟಿ ರೂಪಾಯಿ ಕೂಡ ಘೋಷಣೆ ಮಾಡಿದ್ದಾರೆ. ಬಹುಶಃ Santosh Lad ಅವರು ಈ ರಾಜ್ಯ ಕಂಡಂಥ ಉತ್ತಮ ಮಂತ್ರಿ, ಸಮಾಜ ಸೇವಕರು, ಸದಾಕಾಲ ಕೂಡ ಜನರ ಬಗ್ಗೆ, ಜನರ ಒಳಿತಿಗಾಗಿ ದುಡಿತಕ್ಕಂಥ ನಾಯಕರು. ಈ ಪ್ರಪಂಚದಲ್ಲಿ ಎಲ್ಲೇ ಕೂಡ ದುರಂತಗಳಾದಾಗ ಅದರ ಮೊದಲು ಪ್ರತ್ಯಕ್ಷ ಆಗ್ತಕ್ಕಂಥದ್ದು Santosh Lad ಅವರು. ಕಾಶ್ಮೀರದಲ್ಲಿ ಮೊನ್ನೆ ಏನು ಉಗ್ರಗಾಮಿಗಳ ದಾಳಿ ಆಗ್ಬೋದು ಮತ್ತು ಅನೇಕ ಜಲ ಸಂಬಂಧಪಟ್ಟಂಥ ಸಮಸ್ಯೆಗಳಾಗ್ಬೋದು, ಭೂಕಂಪ ಆಗ್ಬೋದು, ಎಲ್ಲೇ ಕೂಡ ಕನ್ನಡಿಗರು ಪ್ರಪಂಚಾದ್ಯಂತ ಎಲ್ಲೇ ಸಿಲುಕಿದರೂ ಕೂಡ ಆ Santosh Lad ಅವರು ಮುಂದೆ ಇದ್ದು ಕರ್ನಾಟಕದ ಗೌರವವನ್ನು, ಭಾರತ ಗೌರವವನ್ನು ಉಳಿಸ್ತಕ್ಕಂಥ ಏಕೈಕ ಮಂತ್ರಿಯಾಗಿದ್ದಾರೆ. ಇಂಥ ಮಂತ್ರಿ ನಮಗೆ ಕಾರ್ಮಿಕರಾಗಿ ಸಿಕ್ಕಿರ್ತಕ್ಕಂಥ ಸಂತೋಷ. ಬಹುಶಃ ನಾವೆಲ್ಲ ಕೂಡ ಇವತ್ತು ನನ್ನ ತಾಲೂಕಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ನಾವೆಲ್ಲ ಹೋಗಿ ಅವರ ಕೈಯನ್ನು ಬಲಪಡಿಸಲಿಕ್ಕೆ ನಮ್ಮ ಕಾರ್ಮಿಕರ ಪರವಾಗಿ ನಾವೆಲ್ಲ ಹೋಗಿ ಆ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದೀವಿ.